ಸುದ್ದಿ 3, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣದ ದಲಿತ ಸಮುದಾಯದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯುತ್ಸವ ಕಾರ್ಯಕ್ರಮವನ್ನು ನಾಗಮಂಗಲ ಪಟ್ಟಣದಲ್ಲಿ ಆಚರಣೆ ಮಾಡಲಾಯಿತು. ಹಲವಾರು ಸಮುದಾಯದ ಮುಖಂಡರು ಸಂಭ್ರಮದಿಂದ ಈ ಹಬ್ಬದಲ್ಲಿ ಭಾಗವಹಿಸಿದರು. ಗಣ್ಯರಿಂದ ಬಾಬಾ ಸಾಹೇಬ್ ಪುತ್ಥಳಿಗೆ ಪುಷ್ಪಾರ್ಚನೆ ಸಲ್ಲಿಸಿದರು.
बाबा साहब अम्बेडकर की, बाबा साहब अम्बेडकर की, संविधान शिल्पी की, संविधान शिल्पी की, भारत रत्न की।
ಕಾರ್ಯಕ್ರಮ ಉದ್ದೇಶಿಸಿ ಸಮಾಜ ಸೇವಕರಾದ ಗೌರೀಶ್ ಮಾತನಾಡಿ, ಸಂವಿಧಾನ ಎಂದರೆ ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಬದುಕಬೇಕು, ಎಲ್ಲರಿಗೂ ಕೂಡ ಒಂದೇ ಕಾನೂನು. ದೇವರು ಮತ್ತು ಸಂವಿಧಾನ ಎರಡನ್ನೂ ಕೂಡ ಭಾರತ ದೇಶದಲ್ಲಿ ಪೂಜಿಸುತ್ತೇವೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಕಿಕೊಟ್ಟ ಹಾದಿಯಲ್ಲಿ ಎಲ್ಲರೂ ಬದುಕೋಣ ಎಂದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಜನ್ಮ 134ನೇ ಜನ್ಮ ದಿನೋತ್ಸವ ಬೆಳ್ಳೂರು ಗ್ರಾಮದಲ್ಲಿ ಆಚರಿಸ್ತಾ ಇರೋದು ಸಂತೋಷದ ವಿಷಯ. ಬಾಬಾ ಸಾಹೇಬ್ರವರು ಜಗತ್ತಿಗೆ ಮಹಾನ್ ವ್ಯಕ್ತಿಗಳು. ನಾವು ಏನ್ ದೇವ್ರ ಪೂಜೆ ಮಾಡ್ತೀವಿ, ಆ ದೇವ್ರಿಗಿಂತ ಮಿಗಿಲಾದ ಯಾವ್ದಾರ ಇದ್ರೆ ಸಂವಿಧಾನ. ನಾವು ನಿಜವಾಗ್ಲೂ ಸಂವಿಧಾನನ ಪೂಜೆ ಮಾಡ್ಬೇಕಾಗಿರೋದು ದೇವರಿಗಿಂತ. ದೇವ್ರಿಗೆ ದೇವ್ರು ಯಾವ್ದಪ್ಪ ಅಂದ್ರೆ ಸಂವಿಧಾನ. ಆ ಸಂವಿಧಾನ ಕೊಟ್ಟಂತ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಭೂಮಿ ಮತ್ತೆ ಈ ಸೂರ್ಯ ಇರೋವರೆಗೂ ಅವರ ಹೆಸರು ಉಳಿತದೆ. ಯಾಕೆಂದ್ರೆ ಅಂತ ಸಂವಿಧಾನನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಬದುಕ್ತಾ ಇದೀವಿ ಅಂದ್ರೆ ಆ ಸಂವಿಧಾನನೇ ಕಾರಣ. ಆ ಸಂವಿಧಾನ ಇಲ್ಲ ಅಂದ್ರೆ ನಾವಿವತ್ತು ಬದುಕೋದೇ ಕಷ್ಟ ಆಗ್ತಿತ್ತು. ಬರೀ ಜನ ಮಾನವರಿಗೆ ಅಷ್ಟೇ ಸಂವಿಧಾನ ಕೊಟ್ಟಿಲ್ಲ, ಪ್ರಾಣಿ ಪಕ್ಷಿಗಳು ಮರಗಳಿಗೆಲ್ಲ ಸಂವಿಧಾನ ಕೊಟ್ಟಿಲ್ಲ, ಎಲ್ಲದಕ್ಕೂ ಸಂವಿಧಾನ ಇದೆ. ನಾವು ಮಾತಾಡ್ತೀವಿ, ಮಾತಾಡೋಲ್ಲ ಅಷ್ಟೇ. ಇವತ್ತು ನನ್ನ ಸಹೋದರಿ ಲಕ್ಷ್ಮೀ ಮಹೇಶ್ ಅವರು ಪಟ್ಟಣ ಪಂಚಾಯತ್ ಅಧ್ಯಕ್ಷ ಆಗೋರಂದ್ರೆ ಅದಕ್ಕೆ ಕಾರಣ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಸಂವಿಧಾನ ಇಲ್ಲ ಅಂದ್ರೆ ಇವತ್ತು ನಾವು ಹೆಂಗ್ ಇರ್ತಿದ್ವು ಅನ್ನೋದನ್ನ ಕಲ್ಪನೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಆದ್ರಿಂದ ಎಲ್ಲರಿಗೂ 134ನೇ ವರ್ಷದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನದ ಶುಭಾಶಯ ಕೊಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಬೆಳ್ಳೂರು ಪೊಲೀಸ್ ಠಾಣೆಯ ಪಿಎಸ್ಐ ರವಿಕುಮಾರ್ ಮಾತನಾಡಿ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಸಮನ್ವಯತೆ ಈ ಎಲ್ಲ ಗುಣಗಳನ್ನು ಹೊಂದಿದ್ದ ವ್ಯಕ್ತಿ ಅಂದರೆ ಅದು ಅಂಬೇಡ್ಕರ್ ಮಾತ್ರ. ಭಾರತದ ಸಂವಿಧಾನ, ಕಾನೂನು ಕಟ್ಟಳೆ ತತ್ವದಡಿ ಎಲ್ಲರೂ ಕೂಡ ಶಾಂತಿಯಿಂದ ಬದುಕಿದ್ದೇವೆ. ಈ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ ಎಂದರು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿರುವಂತಹ ಒಂದು ವ್ಯಕ್ತಿತ್ವದ ಗುಣವನ್ನು ಹೊಂದಿದಂಥ ವ್ಯಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಪ್ರಿಲ್ 14, 1891ರಂದು ಜನಿಸಿದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು, ಅದರ ಪ್ರಯುಕ್ತವಾಗಿ ಇಂದು 134ನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಿರೋದು ವೈಯಕ್ತಿಕವಾಗಿ ಹಾಗೂ ಸಾರ್ವಜನಿಕ ಮಿತ್ರರಿಗೆ ಒಂದು ಖುಷಿಯ ವಿಚಾರ.
ಅಂಬೇಡ್ಕರ್ ಜಿ ಅಂತ ಅಂದಿದ ತಕ್ಷಣ ನಮ್ಗೆ ನೆನಪಾಗೋದು ಭಾರತದ ಸಂವಿಧಾನ ಅಂತ ನೆನಪಾಗ್ತದೆ. ಭಾರತದ ಸಂವಿಧಾನವನ್ನ ಸುದೀರ್ಘವಾಗಿ ಬರವಣಿಗೆಯಲ್ಲಿ ಬರೆದು ಕರಡು ಸಮಿತಿಯ ಅಧ್ಯಕ್ಷರಾಗಿ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ಒಂದು ಸುಭದ್ರವಾದಂತ ಸಂವಿಧಾನವನ್ನ ಬರೆದಂತ ಕೀರ್ತಿಯನ್ನ ನಮ್ಮ ಅಂಬೇಡ್ಕರ್ ಸಾಹೇಬರಿಗೆ ಸಲ್ತದೆ. ಈ ಒಂದು ನಾವೆಲ್ಲ ಇವತ್ತು ಜೀವನ ಮಾಡ್ತಾ ಇದೀವಿ, ಒಂದು ಕಾನೂನು ಕಟ್ಟಲೆ, ಶಾಂತಿ ಸುವ್ಯವಸ್ಥೆ ಒಂದು ಸಮಾಜದಲ್ಲಿ ನೆಲೆಸಿದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ, ಮೂಲ ಆಶಯ, ಮೂಲ ತಳಹದಿ ಯಾವುದು ಅಂದ್ರೆ ನಮ್ಮ ಭಾರತದ ಸಂವಿಧಾನ.
ಆಗಿರ್ಬೇಕು, ಸಹೋದರ ರೀತಿ ಶಾಂತಿ ಬಾಳುವೆಯಿಂದ ಈ ಸಮಾಜವನ್ನು ಕಟ್ಟಬೇಕು ಅಂತ ಅವ್ರ ಉದ್ದೇಶ ಇರ್ತದೆ. ಆ ನಿಟ್ಟಿನಲ್ಲೇ ಸಂವಿಧಾನವನ್ನು ನಿರ್ಮಾಣ ಮಾಡಿ ನಮ್ಮೆಲ್ಲರಿಗೂ ದಾರಿದೀಪ ಮಾಡಿಕೊಟ್ಟಿದ್ದಾರೆ. ಆ ದಾರಿದೀಪದಲ್ಲಿ ನಾವೆಲ್ಲ ಬಾಳ್ತಾ, ನಾನು ಬಾಳ ಜೊತೆಗೆ ಇತರರನ್ನು ಬಾಳ್ಬೇಕು, ನಾನು ಬದುಕೋ ಜೊತೆಗೆ ಇತರರನ್ನು ಬದುಕಲು ಬಿಡಬೇಕು ಅನ್ನೋ ಸಂದೇಶವನ್ನ ಸಾರುತ್ತಾರೆ. ಅದನ್ನು ನಾವೆಲ್ಲ ಅನುಸರಿಸ್ತಾ ಮುನ್ನಡೆಯೋಣ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಬೆಳ್ಳೂರು ಹೋಬಳಿಯ ದಲಿತ ಸಮುದಾಯದ ಮುಖಂಡರು ಹಾಗೂ ವಿವಿಧ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.